ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತು ನಾವು ಬೀಸುಕೋತಿತ್ತು ನಮ್ಮ ಮನೋಜ್ ಅಣ್ಣನ ಜೊತೆ. ಇವ್ರದ್ದೇ ಇವು ಬೀಸಿದ್ದೆ ಒಂದು 10K ಓಡಿತ್ತು. ಯಾರನ್ನು ತೋರಿಸ್ತೆ ಬನ್ನಿ, ನಮ್ಮ ಮನೋಜ್. ಇತ್ಕೊಂಡು ನಾವು ಮೊನ್ನೆ ಅಷ್ಟೇ ಮಾಡಿದಂಗೆ ಅಲೆಗಳ ಮೇಲೆ ಬದುಕಿನ ಪಯಣ. ನಮ್ಮ ಬಾವ ಹೈಕೆ ಬಂದಿರಿ ಇವತ್ತು ಕಾಂಬ. ಈ ಹಂಗೆ ಹೈಕೆ ಬಂದಿದ್ದಕ್ಕೆ ಅವ್ರಿಗೆ ಅಂತಾರೆ ಮೀನು ಸಿಕ್ಕುತ್ತೆ ಕಾಂಬ. ಇತ್ತ ಈಗ ನೀರೊಳಗೆ ಇಳ್ತಿತ್ತ. 6 ಗಂಟೆ ಆಯ್ತು ಕಾಣಿ. ನಮಗೆ ಹೋತು ಆತನೇ ಮೀನು ಸಿಕ್ಕಿ ಆಯ್ತು ಕಾಣಿ. <laughs> ಮನ, ನಮ್ಮ ಮೀನು ಸಿಕ್ಕಿ ಆಯ್ತು, ನೀ ಬೀಸುಗೆ ಹೋಗ್ಬೇಡ್ದ. ಮತ್ತೆ ಎಂತಂದ್ರೆ ನೀವು ಫಿಶಿಂಗ್ ಲಾಗ್ ಈಗ ನನ್ನ ವೀಡಿಯೋ ಎಲ್ಲ ಹೆಚ್ಚಿನಾರು ಕಾಂತ್ರಿ ಕಾಣಿ. ಅದು ಕಾಂಬರ್ಲ ಫಿಶಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದ್ದಾರೆ ಕಾಮ್ದ. ಅಷ್ಟೊತ್ತಿಗೆ ಒಂದೊಂದು ಸಬ್ಸ್ಕ್ರೈಬ್ ಆಯ್ತು, ನಮ್ಗೊಂಚೂರು ಹೆಲ್ಪ್ ಆಯ್ತು. ಈಗ ನಿಮಗೆ ಇಲ್ಲಿ ಬೀಸು ತೋರಿಸ್ತೆ. ಬಂದೈತಿ ಈಗ ಬರೀ ಚಾಲ್ ಬಿಲ್ಲೆ ಮನೋರೇ. ಬೀಸ್ಬಲಿ ಕಾಣಿ, ಇದು ಹೊಸ ಬೀಸ್ಬಲಿ. ಇದು ಅವನೇ ಕೊಟ್ಟಿ ಮಾಡಿದ, ಕೈಯಾಗೆ ಕೊಟ್ಟದ್ದು ಚಿಗ್ಲಾಗೆ. ದೇವ್ರೇ, ಫಸ್ಟ್ ಬಾಲಿಗೆ ಒಂದು ಅಡ್ಗೆ ಸಿಕ್ಲಿ. ಯಾವ ಥರ ಬೀಸುದಂದ್ರೆ ಹೇಳ್ರೆ ಅಂದೆ ಕೆಲವರಿಗೆಲ್ಲ ಗೊತ್ತಿರೋದಿಲ್ಲ, ಗೊತ್ತಿಲ್ಲದವರಿಗೆಲ್ಲ ಕಾಣಿ ಹ್ಯಾಂಗೆ ಹಿಡ್ಕೊಂಬಲ್ಲ ಅಂತೇಳಿ. ಫಸ್ಟ್ ಅದಿಷ್ಟು ಕೈಯಾಗ ರೋಪ್ ದಾಳ್ ಮಾಡ್ಕಣ್ಕ, ಅದಾದ್ಮೇಲೆ ಬಾಲಿ ಕಾವು ತಕ್ಕಣಕ, ಬಾಲ ಕಾವು ಇರುಕಾಗ ಹಂಗೆ ಹಿಡ್ಕಣ್ ಹಿಡ್ಕೊಂಡು ಸರಿ ಇಲ್ಲ, ಒಂದು ವಾಪಸ್ ಹಿಡ್ಕೊಂತ ಈಗ. ಮತ್ತೆ ಕಾವು ತೆಗ್ದ. ನಿನ್ನೆ ಒಳ್ಳೆ ಮೀನಿಗೆ ಈ ಕಡೆ ಬೀಸಿ ಬಂದರಿಗೆ. ಆಹಾ.
ಒಂದು ಅಡ್ಗ ಸಿಕ್ಲಿ ದೇವ್ರೆ, ಒಂದು ಅಡ್ಗ ದೊಡ್ಡದೇ ಸಿಕ್ಲಿ. ಕಾಂಬ ಫಸ್ಟ್ ಬಾಲಿ ಯಾವ ತರ ಬೀಳುತ್ತಾನೆ ಇಷ್ಟ. ಲೈಟ್ ಬಿದ್ದಿತ್ತಾರೆ, ಒಂದು ಸೈಡ್ ಸ್ವಲ್ಪ ಹೊಟ್ಟೆ ಐತಿ ಸೀಸ. ಎಂತ ಮೀನ್ ಬಗ್ಸಿತ್ತ? ಕೆಲವು ಸಲ ಮೀನಿದ್ರೆ ಗೊತ್ತಾಗ್ತದೆ ಬಗ್ಸಿತ್ತ ಬಾಲಿ. ಇಲ್ಲ ಎಂತಿಲ್ಲ ಅಂತನಪ್ಪ. ಕೊಲ್ಲ ಐತೆ ಕತ್. ಒಂದು ತಪ್ಪಿ ಬಂತು. ಎಂತ ಇಲ್ಲ ಫಸ್ಟ್ ಬಾಲಿಗೆ. ಈಗ ಎರಡನೇ ಬಾಲಿ ಬಿಸ್ತಿದ್ದ ಕಾಂಬ. ಎರಡನೇ ಬಾಲಿಗೆ ಎಂತ ಸಿಕ್ಕುತ್ತಾ ಇಲ್ಲ ಅಂದೇಳಿ ಕಾಂಬ. ನಾನಂತೂ ದೇವ್ರ ಹತ್ರ ಬೇಡ್ಕಂತಿದ್ದೆ ಒಂದರು ಮೀನು ಸಿಕ್ಕಂದೇಳಿ. ಎಂತಕ್ಕಂದ್ರೆ ನಮ್ಗೆ ಇಲ್ಲಿ ಲಾಗ್ ಮಾಡೋದು ಪಾಸ್ ಆಯ್ಕಲ್ಲ, ಅದಕ್ಕೋಸ್ಕರ. ಈ ಕಡೆ ಸ್ವಲ್ಪ ಫೇಲ್ ಆಯ್ತಾ? ಎಂತ ಇಲ್ಲ, ಮಣ್ಣೆಲ್ಲ ಸರಿ ಬಿಸಿನ. ಎಳಗೋತ್ ಮಾರ್ರೆ. ಎಂತ ಇಲ್ಲ. ಈಗ ಅವ ಇಲ್ಲ ಬೀಸ್ಕೊಂಡೇಳಿ ಎಣಿಸ್ಕೊಂಡ, ಆದ್ರೆ ಇಲ್ಲೇ ನೀರಿತ್ತಲ್ಲ, ಸೀದಾ ಹರಿ ತಗೊಂಡೋತ್. ಅಲ್ಲಿ ಕಲ್ಲಲ್ಲೇ ಇದ್ದಿತ್ತ, ಮತ್ತೆ ಕಲ್ಲಿಗೆಲ್ಲ ಕೊಳಿದ್ರೆ ಮತ್ತೆ ಈಗ ಹಾರು ಗೊತ್ತಿಲ್ಲ. ನೀರಿಗೆ ಒಯ್ಲ್ ನೀರಿಗೆ ಹಾರೆ ಅಂತಿಲ್ಲ ಕಣೆ, ಮತ್ತೆ ವಾಪಸ್ ವಾಪಸ್ ಈಗ ಮತ್ತೊಂದು ಸೈಡ್ ಆನಪ್ಪ ಅಲ್ಲಿ ಕಾಂಬ ಅಂತ ಸಿಕ್ಕತ್ತ ಹೇಳಿ. ಈಗ ಕಾಣಿ, ಒಂದು ದೊಡ್ಡ ಕುಡಿ ಆಗಿದೆ ನಮಗೆ. ಸಾಲಿ ಮರೆ, ಫಸ್ಟಿಂದ ವಿಡಿಯೋ ಮಾಡ್ಲಾ ಹೊಡ್ದ ಬರ್ಲೆ. ಹಾಗೆ ಫಿಶಿಂಗ್ ಅಂದ್ರೆ ಇದು ಬಿಡಿ. ಸೀದಾ ಸೀದಾ ಮನೆಗೆ ಸೀದಾ ನೋಡಿ guys, ಗಡ್ಚಿ ಬಾರ ಇದೆ. ಈಗ ಬೈಂದೂರು ಎಡ್ತ್ರಿ ಅಂಗಡಿಗೆ ಕೋಟಿಗೆ ಬೋನಸ್ ಆಗ್ತಾ ಇದೆ. 2 kg 2.5 kg ಇತ್ತ. ಈಗ ನಮ್ಮ ಮನುವರ ಮುಖದಲ್ಲಿ ಖುಷಿ ನೋಡಿ. ನಾವು ವಿಡಿಯೋ ಮಾಡ್ಲಿಲ್ಲ ಇತ್ತು.
ಈ ಬೀಸ್ ಬಲೆಗಳು ಬಿದ್ರೆ.
ಬೀಸ್ ಬರಿಗೆ ಈ ಬಾರಮುಂಡಿ ಸಿಕ್ತಂದ್ರೆ ಗ್ರೇಟ್ ಕಾಣಿ.
ಬಾ, ಬಾ, ಬಾ. ಸಾಕ್, ಮತ್ತೆ ಜಾಸ್ತಿ ಬಿಸಿಲ್ಲ.
ಈಗ ಹೋಗ್ಬಿಡೋದು.
ದೇವ್ರ ಕೊಟ್ಟಂದ್ರೆ ಹೇಳ್ತಾ ಹೋಗ್ತೀನಿ ಬಾ.
ಹೆಂಗ್ ಮಿಟ್ಕದ್ಕೊಂಡಾಗ ಆಯ್ತು, ಒಂದ್ ಸಿಕ್ತಲ್ಲ ಮುಗೀತು. ಮತ್ ಜಾಸ್ತಿ ಬೀಸು ಗೊತ್ತ ಹೋಗುರೋಗ ಮತ್ ನೀ ಸಿಕ್ಕಿದ ಕುಸಾಗೆ ಅವ್ರಿಗೆ ಬಿಡ್ಬೇಡ.
ಅಂಕಲ್ ಎಷ್ಟು ಕೆಜಿ ಹುಡುಕ?
ಏ ಯಾರು ನನ್ನ
ಈಗ ಕೆಳಗೆ ಇಲ್ಲಿ ತಪ್ಸ್ಕೋ ಅಪ್ಪಿ. ಸಾಮ ಬಗ್ಸಿತ್ತಲ್ಲ ನಿಂಗೆ.
ನಮ್ಮ ಹೈ ಬೇಕಿದ್ಯಾ ದೇವ್ರ ಕೊಟ್ಟಂದ್ರೆ ಅಷ್ಟೇ.
ನಾನು ಆಗಲೇ ಹೇಳಲ್ಲ, ಅದ ಬೀಸ್ವಲಾಗೆ ಮೀನ್ ಬಗ್ಸಿದ್ರೆ ಗೊತ್ತಾಗ್ತಾನೆ ಹೇಳಿ. ಸತಿ ಅವನಿಗೆ ಗೊತ್ತಾಯ್ತ. ನಂದು ವಿಡಿಯೋ ಫಸ್ಟಿಗೆ ಆನ್ ಮಾಡ್ಲಿಲ್ಲ ಆಯ್ತಾ. ನಾ ವಿಡಿಯೋ ಆಫ್ ಮಾಡಿದ್ರೆ ಅದಕ್ಕೆ ಸಿಕ್ಕುದು ಜಾಸ್ತಿ. ನೋಡಿ ಗಾಯ್ಸ್, ಬಾರಮುಂಡಿಯನ್ನು ಹೊರ ತೆಗಿತಿದ್ದೇವೆ ಇವಾಗ.
ಕಣ್ಣು ಇನ್ನೂ ಸಿಗ್ಲಿಲ್ಲ ಮೀನ, ಫಸ್ಟ್ ಸಿಕ್ಕಿದೆ ಇವತ್ತು.
ಹ್ಯಾಂಗ್ ಒಳಕ್ ಹೋಗ್ಕೊಂಡ್ರಿ ಇದ್ರ ಕೂತ್ಕೊಂಬ ಹೆಂಗಂದ್ರೆ ಇದೇ ತರ ಕೂತ್ಕೊಂಡ್.
ಏ ಕೈ ಬಾಗಿತ್ತ, ಕೈ ಬಾಗಿತ್ತ, ಏಯ್ ಕೈ ಬಾಗಿತ್ತ ಮೊದ್ಲು ಹೇಳಿದ್ಯಾ?
ಕಯ್ಯ ಹೊಡಿತ ಹೊಡಿತ.
ಏ ಗಂಟೆಗೆ ಬಿಸಿ ಹೊಡ್ತೀನಿ.
ನಮ್ಮ ಮನೋಜ್ ಅವರು ಬಾರಮುಂಡಿಯನ್ನು ತಪ್ಪಿಸ್ತಿದೆ. ಇದೇ ನಾನು ಲಾಗ್ ಮಾಡಿದ್ರಾಗ ಇದೇ ಫಸ್ಟ್ ಟೈಮ್ ಬೀಸ್ ಬಲಿಗೆ ಇದು ಸಿಕ್ಕದು ಬಾರಾಮುಂಡಿ.
ಬಾರಮುಂಡೆ
ಮೀನ್ ಮೀನ್ ಇತ್ತನ್ ಕೂಗ್ತ ಗಿಡ.
ಮೀನಿದ್ರೆ ನಮ್ಗೆ ಗೊತ್ತಿಲ್ಲ
ಆ ಖುಷಿನೇ ಬೇರೆ ಗಿಡ.
ಅಲ್ಲ. ಒಂದು ಕಣ್ಣು ಹೊಡಿಲಿಕ್ಕೆ ಅಂಬಿ ಬಲಗಿದ
ಬಾಯಿಗೆ ಬಿತ್ತ ಗಿಡ ಅದಕ್ಕೆ.
ಬಾಯಿಗೆಲ್ಲ ಬಿಸಿ
ಹೆಸರಿಡ್ಕನಾ ಏನ್ ನೆಕ್ ತೋರ್ಸ, ಲೈಕ್ ಮಾಡಿ ನಗಿ.
ಫೋಟೋ
ತೆಗಿ ಮಗ.
ನಿಂಗೆ ಅಟ್ಟಿಡ್ಕ.
ತಿರ್ಗ್ಯಾ
ಹಾ ಹಂಗೇರ.
ತಡೆ, ಮೀನ್ ಕ್ಲೀನ್ ಮಾಡ, ತಡೆ ಇದು ಮಾಡ,
ಹಾ ನೀ ಮೀನ್ ಕ್ಲೀನ್ ಮಾಡಿ ಒಂದ್ಸಲ ಅರ್ತೆ.
ಬಾ ಬಾ.
ನೀ ಕ್ಲೀನ್ ಮಾಡಿ ತಡಿಯ.
ಕ್ಲೀನ್ ಮಾಡ. ತಡೆ, ಏನು ನೀವು ಒಬ್ಬನೇ ಫೋಟೋ ತಗೊಂಡ್ರೆ ಸಾಕು.
ನೀ ತೆಗಿತ
ಈಗ ಮೀನ್ ತೊಳ್ಕೊಂಡ ಲೈಕ್ ಮಾಡಿ ಫೋಟೋ ಎಲ್ಲ ತೆಕ್ಕೋಯ್ಕಲ್ಲ. ತಮ್ಮನಲ್ಲಿ ಯಾವ ಮೇನ್ ಬೇಕಲ್ಲ ನಮ್ಗೆ ಅದಕ್ಕೆ.
ತೆಗ
ಸರಿ ಹಿಡ್ಕ, ಸರಿ ಹಿಡ್ಕ, ಇಲ್ಲಿ ಕಾಣ. ಈಗ ಕಾಣಿ, ನಾ ಹೇಳಿನಲ್ಲ ಈ ಅಂಗಿ ಹಾಕೊಂಡು ಎಂತ ಮೀನ್ ಸಿಕ್ಕತ್ತ ಹೇಳಿ. ಈ ಅಂಗಿಗೆ ಒಳ್ಳೆ ಲಕ್ಕಿತ್ತಂದ್ ಗೊತ್ತಾಯ್ತು ನಮ್ಗೆ ಇವತ್ತೆ. ಮೀನ್ ಕಾಣಿ ಹ್ಯಾಂಗ್ ನಗ್ದಿರ್ಕೊಂಡಿದ್ದ ಅಂತ ಹೇಳಿ.
ಹಿಡ್ದಂತ ತೋರ್ಸ್ಬೇಡ.
ಹಿಡ್ದನ ತೋರ್ಸಿ ಆಯ್ತು ಆಗಲೇ. ಹಿಡಿದ್ ಯಾರನ್ನ ಗೊತ್ತಿದ್ಯಾ ನೀ? ಅಲ್ಲ ಬೀಸ್ ಬಲಿ ಇದ್ರೆ ನೀನೇ ಅದು. ನೋಡಿ ಈಗ ಬೀಸ್ ಬಲಿ ತಗೊಬಂತೀಗ. ಇದನ್ನ ಸೀದಾ ತಗೊಂಡು ಅಂಗಡಿ ಹೋದ ಈಗ. ಹಾ ನಮ್ಮ ಬಾವನ್ ಪ್ಯಾಂಟ್ ಹೊಡ್ಸೋಯ್ತು ನಮ್ದು.
ಇವ್ರ ಪ್ಯಾಂಟ್ ಮೇಲೆ ಹಾಕ. ಆಚೆಗೆ ತಗೊಂಡು ಈಚೆಗೆ ತಗೊಂಡು ಮೊಬೈಲ್ ಇತ್ತಲ್ಲ.
ಅಲೆಗಳ ಮೇಲೆ ಬದುಕಿನ ಪಯಣ.
ಏ ಇಲ್ಲ ಇಲ್ಲಪ್ಪಲ್ಲ ಒಂದು ಇರುತ್ತಲ್ಲ ಒಂದು ಹೆಡ್ಲೈಟ್ ಇದೆ.
ಹಾ ನಾ ಬರ್ಕೋ, ನಂಗೆ ಸ್ವಲ್ಪ ಕೆಲಸ ಇತ್ತ, ಸ್ವಲ್ಪ ಕೆಲಸ ಇತ್ತು.
ಹಾಂ ಒಂದು ಹೆಡ್ಲೈಟ್ ಇದೆ.
ಈಗ ನಾವು ಹಿಡಿದು ಕುಯ್ಡಿತ್ತಲ್ಲ ತಗೊಂಡು ಸೀದಾ ನಮ್ಮ ಕುಮಾರಣ್ಣನ ಅಂಗಡಿ ತಗೊಂಡಿತ್ತ. ಕಾಂಬ ಅಲ್ಲಿ ಎಷ್ಟು ರೂಪಾಯಿ ಆತ ಕಾಂಬ ಆ ಕುಯ್ಡಿಗೆ? ಒಂದು 2.5 kg 3 kg ಒಳಗೆ. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸ್ವಲ್ಪ ಸಪೋರ್ಟ್ ಎಲ್ಲ ಮಾಡಿ ನಮಗೆ. ನಮ್ಗಂತೂ ಖುಷಿ ಆದಿತ್ತು ಇವತ್ತು. ಎಂತಕ್ಕಂದ್ರೆ ಕುಯ್ಡಿ ಸಿಕ್ತಲ್ಲ ಬೀಸ್ ಬಲಾಗೆ, ದೊಡ್ಡ ಕುಯ್ಡಿ ಅಲ್ಲ, ಆ ಖುಷಿನೇ ಬೇರೆ ಒಂಥರ ಅಪರೂಪದ ಮೀನಲ್ಲ. ಅಂದ್ರೆ ಬೀಸ್ ಬಲಾಗೆಲ್ಲ ಸಿಕ್ಕುದು ಅಪರೂಪ. ಈಗ ಎಲ್ಲೈತಿ ಕುಯ್ಡಿ? ಕಾಲಾಡಿ ಕುಯ್ಡಿ ಎಲ್ಲ ಕಾಲಡಿ ಇತ್ತ ಕುಯ್ಡಿ ತೋರಿಸ್ತ ಕಣಿ, ಚೀಲದಾಗ ಇತ್ತು ಕಣಿ ಕುಯ್ಡಿ.
ಎರ್ಸ
ಈಗ ತಗೊಂಡೋದಿತ್ತು. ಈಗ ಅಲ್ಲಿ ಹೋಗಿ ಕಾಂಬ ಎಂತ ಎಷ್ಟು ರೇಟ್ ಆಗ್ತಾರ ಹ್ಯಾಂಗೆಲ್ಲ ಇರ್ತಂತ ಹೇಳಿ ಕಾಂಬ ಅಲ್ಲಿ ಹೋಗಿ ತೋರಿಸ್ತೀನಿ.
ಹಿಡ್ಕಣಿ ನಮ್ಮ ಹ್ಯಾಂಡ್ ಬರ್ ಹಿಡ್ಕೊಂಬರ್ ಬೇರೆ, ನಾ ಹಿಡ್ಕೊಂಡಿಲ್ಲ, ನಾ ಲಾಗ್ ಮಾಡ್ತಿದ್ದೆ. ಹೀಗೆಲ್ಲ ಮಾಡೋಕ್ಕಾಗ ಇದು ಮಾಡ್ರೆ ತಪ್ಪ, ನೀವ್ಯಾರು ಮಾಡೋಕೆ ಹೋಗ್ಬೇಡಿ, ಬೇರೆ ಮಾಡ್ಕೊಂಬೇಡಿ ನಾ ಹಿಂಗೆ ಮಾಡಿದೆ ಅಂತ ಹೇಳಿ.
ಹಿಂಗೆ ಬೀಸ್ಬಾರ ಸಿಗೋದು ಅಷ್ಟೇ.
ಹಾಂ,
ಏನು ಮಾಡಲಿಲ್ಲ ಅವ್ರಿಗೆ.
ಈಗ ಎಷ್ಟು ಕೆಜಿ ಇತ್ತ?
ಏ ಅಲ್ಲಿ ಕಾಲ್ ಮಾಡಿದೆ.
ಕುಮಾರಣ್ಣಿ ಫೋನ್ ಮಾಡಿದೆ, 8 ಗಂಟೆ ಒಳಗೆ ತಂದು ಕೊಡಿ ಅಂದ್ರೆ.
ಎಂತಂತ?
ನೀನು ಮಾಡ್ತೀಯಾ?
ಹಾಂ ಹೌದು, ನೀವು ಬನ್ನಿ, ನೀವು ಬನ್ನಿ.
ವಿಡಿಯೋ ಮಾಡ್ತಿದ್ದೆ.
ಎಷ್ಟು ಕೆಜಿ ಇತ್ತು?
ನಾವು
3 ಕೆಜಿ ಇತ್ತು.
ಹಲೋ, ಅವರು ಮೀನು ಎಷ್ಟು ಅದ ಆಗಲೇ ಕ್ಲೀನ್ ಕೊಟ್ಟದ್ದು ಬಂದು
ಮುಟ್ಟಿದ್ದು ಬಿಡ.
ಹಾಂ,
1 ಕೆಜಿ.
ಸಾವುಕಾರ ಬೀಸ್ಪಲ್ಲಿ ಸಾವುಕಾರ ಕುಸಾಗಿದ್ದೀರಾ?
ಏನಾದ್ರೆ
ಬೀಸ್ಪಲ್ಲಿ ಸಾವುಕಾರ.
ಬೀಸ್ಪಲ್ಲಿ ಸಾವುಕಾರ ಫುಲ್ ಕುಸಾಗಿದ್ರಿ ಇವತ್ತೆ.
ನೀನೇ ಬಿಸಿದ, ನೀನೇ ಬಿಸಿದ, ನೀನೇ ಬಿಸಿದ.
ನಗಿ ಕಣ. ಹೌದಾ?
ಬಿಸಿ ಮತ್ತೆ ಆಗುತ್ತೆ.
ಮೋನು ಬಿಟ್ಟು ಮತ್ತೆ ಯಾರು ಇಲ್ಲ ಅಲ್ಲಿ ಬೀಸ.
ಇದೆ.
ಮತ್ತೆ ಇಲ್ಲ ಮೀನು ಅಂಗಡಿಗೆ ಇದು ಅಡ್ಡಿ ಏರಿ ಇತ್ತು ಕಾಣಿಲ್ಲ, ಅದು ಏರಿ ನಮ್ಮ ಜಾರಿ, ಇದು ನಮ್ಮ ಎರಡು ಜೊತೆ ಏನದು ಕುಮಾರಣ್ಣ ಅಂಗಡಿ. ವೈಟ್ ಇತ್ತು ಕಾಣಿ, ವೈಟ್. ಎಷ್ಟು ಎಲ್ಲ ಇಲ್ಲ ಇಲ್ಲೇ ಕಾಣಿ ಮಡ್ ಕ್ರ್ಯಾಬ್ ಇತ್ತು ಎಸಿಡ್ ಇದರ ತಗೊಬಂದು ಕೊಟ್ಟೆ ಗೊತ್ತು. ಈಗ ನಾವು ಕುಯ್ಡಿ ಸಿಕ್ಕದ ಕುಸಾಗೆ ಗೋಬಿ ಅಂಗಡಿ ಬಂದಿತ್ತು. ನಮ್ಮ ಮನು ಅಣ್ಣನ ಪಾರ್ಟಿ. ಈಗ ಗೋಬಿ ತಿನ್ಕ ಸೀದಾ ಮನೆಗೆ ಹೋಗ್ತೀವಿ. ಒಳಗೆ ಅಡ್ಜ್ ಪಾರ್ಟಿ ಈಗ ನಾವು. ಈಗ ನಾವು ಇಲ್ಲೇ ಕುಯ್ಡಿ ಸಿಕ್ಕಿದ ಕುಸಾಗೆ ಗೋಬಿ ತಿಂಬಾಯ್ತ ಗಾಡಿ ಇದು ಹೆಂಗೆ ಯಾಕೆ ಬೈದ ಗಾಡಿ ಇದ್ರಾಗೆ ಮೀನು ಸಿಗ್ತದೆ. ಈ ಹಂಗೆ ಲಕ್ಕಿತ್ತೇನೋ ಇರಬೇಕು. ನಮ್ಮ ಪುನಿ ಭಾವನ್ ಕಾಣಿ ಸರಿ ಮಾಡಿ ಕಾಣ ಮಾರೆ.
ಯಾರು ಕಂಡಿಲ್ಲ.
ಈಗ ಇನ್ನು ಗೋಬಿ ತಿನ್ಕೊಂಡಾಗ ಮನೆ ಹೋಗ್ತೀವಿ. ನಮ್ಮ ಮನೋಜ್ ಅವರು ಪಾರ್ಟಿ ಕೊಡ್ತಾ ಇದ್ದಾರೆ ಇವಾಗ.
ಹಾ, ಗೋಬಿ.
ನಮ್ಮ ಕಾಡಿ ಗೋಬಿ ಕೊಟ್ರಿ ಗಾಡಿ. ಈಗ ನಮ್ಮ ಬಾವು ಗಾಡಿ ತಿಂಬ್ರೆಡಿ ಇದೆ ಒಂದು ಹಾಕ ಬಾಯಿ ಕಣ ತಿನ್ನ.
ನೋಡ್ತಾ.
ಈಗ ನಾವು ಇದನ್ನ ಹ್ಯಾಂಗ್ ಬಿಸಿತ್ತು ಕಣಿ ವಾಗಿಯೆಲ್ಲ ಆರುತ್ತು. ಈಗ ತಿನ್ಕೊಂಡು ಸೀದಾ ಮನೆಗೆ ಹೋಯಿ.
ಟೇಸ್ಟ್ ಹೆಂಗಿತ್ತು ಅಂತ ಕಡೆ ಕಡೆ.
ಹಾ, ಟೇಸ್ಟ್ ಹೆಂಗಿತ್ತು ಅಂತ ಗಾಡಿ ಕೇಳ್ತಾ ಅಂತ ದೇವ, ಗಾಡಿ ಕೇಳ್ತಾನ ಕಾವ.
ಟೇಸ್ಟ್ ಹೆಂಗಿತ್ತು ಅಂತ ಕಡೆ ಕಡೆ.
ನಗು ಮುಖ ಈಗ ನಮ್ಮ ಮನು ಮುಖ ಕಣೆ ಎಲ್ಕಣಿ ಹ್ಯಾಂಗೆ ಕುಯ್ಡಿ ಹೊಡೆದ್ನಲ್ಲ.
ಹೆಂಗೆ?
ಈಗ ನಾವು ಗೋಬಿ ತಿನ್ಕೊಂಡು ಮನೆಗೆ ಹೋತಿತ್ತು. ಈಗ ನಾವು ಡ್ರೈವರ್ ಚೇಂಜ್ ಮಾಡಿದ್ವಿ, ನಮ್ಮ ಮೋನು ಅಣ್ಣಂದ ಡ್ರೈವರ್ ಮಾಡಿದ್ವಿ ಗಾಡಿ. ಈಗ ಇವ್ರನ್ನ ಮನೆಗೆ ಬಿಟ್ಟಿಗೆ ನಾವಲ್ಲಿ ನಾವು ನಮ್ಮ ಮನೆಗೆ ಹೋಗ್.
ಏ
ಈಗ ನಮ್ಮ ಮನೋಜ್ ಅವರನ್ನ ಇಲ್ಲೇ ಮನೆಗೆ ಬಿಟ್ಟು ಇದ್ರಾಗೆ ಐತಿ, ಇದೇ ಓಣೆಗೆ ಹೋಯ್ತು ಮನೆ.
ಮನೆ ಇಲ್ಲ.
ಭೂತ ಬಾಪ ಊರೋಗ ಮನು.
ನನಗಾಡ ಭೂತ, ನನ್ನ ಭೂತ ಸಿಗುತ್ತ.
<laughs> ಸರ ಗಾಡಿ. ಮತ್ತೆ ಅಂತಂದ್ರೆ ಇವತ್ತಿನ ವಿಡಿಯೋ ನೆನ್ನಿನ ವಿಡಿಯೋ ಅಂದ್ರೆ ನಿನ್ನೆ ನಮಗೆ ಕೂಡಿ ಮೀನು ಸಿಕ್ಕಿತಾ, ಆ ವಿಡಿಯೋ ಒಟ್ಟಿಗೆ ಸೇರ್ಸಿರ್ತೆ, ಅದ್ರಾಗೆ ಕಾಣಿ.
ತಂದೆ ಮಾಯ್ಸರ.
ಈಗ ನಮ್ಮ ಮುನೂರಿಗೆ ಮೀನಾಗಿದೆ, ಆಯ್ತು ಆಯ್ತು ಅಂತ ಇದೆ. ಈಗ ಇದು ಎರಡು ದಿನದ ಫಿಶಿಂಗ್ ಕಾಮ, ಎಂತ ಮೀನು ಹೇಳಿ ಕಾಮ.
ತಾಯಿ ಅಮ್ಮ ಕೊಲ್ಲೂರು ಮೂಕಾಂಬಿಕೆ ತಾಯಿ ಜೋಡಿಗೆ
ಏರಿ ಏರಿ ಏರಿ, ಕಮಾನ್.
ತಂದೆ ಮಾಯಿಸರ ಮಹಾಗಣಪತಿ.
ಏ ಲಾಮರ.
ಇವತ್ತು ತಾಯಿ ಒಂದು ಹಾಕಿ ಬರೋ ಮೀನು.
ಹಾಕ್ ಬಚ್ಚಿಗೆ ಒಂದು ಮೀನು ಸಿಕ್ತಾ ನೋಡಿ ಗಾಯ್ಸ್, ಇದು ದೊಡ್ಡ ಸೈಜು ಇದು.
ನಲ್ಲ ನಲ್ಲ ಏರಿ.
ಆಯ್ತು ಆಯ್ತು. ಏ ಹಾರು ತಾಂಗಡ ದಾರ್ ಕೈ ಬಗಿತ ನೀ ಈಚೆ ಈಚೆ ಐತ.
ಮಾಡ್ಕ ಮಂಡಿ ಹಿಡ್ಕ, ಮಂಡಿ ಹಿಡ್ಕ, ಗೊಟ್ಟಿ ಮಂಡಿ ಹೊತ್ತ.
ಇತ್ಲ ಹಿಡ್ಕ, ಈಚೆ ಹಿಡ್ಕ. ನಮ್ಮ ಬೀಸಲ್ಲಿ ಬಿಟ್ಕೊಂಡಿದ್ಯಾ?
ಆರೋಪ.
ಕೌಳಿಗೆ ಐತಾ ಹಿಂಗ್ ಇಟ್ಕೊಳ್ತ? ಕೌಳಿಗೆ ಅಂದ್ರೆ ಹಂಗಲ್ಲ.
ರೊಟ್ಟಿ ಹೊತ್ತ.
ಒಳಕೈ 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 ಹಂಗ ಕೊಡ್ಕೊ ಇದಕ್ಕ. ಒಳಕೈ ಹಿಂಗೆ ಹಿಂಗೆ ಒಳಕೈ ಹಿಂಗೆ ಉಂಟು ಈಗ. ಏಡು ಬಿಡಲ್ಲ ಈಗ ಹಿಂಗೆ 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 ಹಂಗಲ್ದ ಹಿಂಗೆ ಹಿಡ್ಕಣ.
ಏಳು ಬದಿ ಆಯ್ಕಣ ಈಜಿ ಆಯ್ಕ. ಹಂಗಲ್ಲ, ಏಳು ಕೈ ಹಿಡ್ಕಣ. ಎಲ್ಲಿಗೆ ಹೊತ್ತ?
ನಲ್ಲ ಏರಿ.
ಬಿಡಕ್ ಬೇಡ, ರಕ್ತ ಎಲ್ಲ ಮತ್ತೆ. ನೋಡಿ ಗಾಯ್ಸ್, ದೊಡ್ಡ ಒಂದು ಏರಿಯಾಗೆ ದೊಡ್ಡ ಸೈಜ್ನ ಏರಿ.
ಬಿಸಿ ಎತ್ತು ಬೇಡ.
ಈಗ ಮತ್ತೊಂದು ಎರಡು ಬಾರಿ ಬೀಸ ಎಂತದ ಇಲ್ಲ.
ಬಿಸಿ ಎತ್ತು.
ಹಾ, ಮತ್ತೆ ಅಂತ ಅಂದ್ರೆ ನಿನ್ನೆ ನಮ್ಗೆ ಒಂದು ದೊಡ್ಡ ಕೂಡಿ ಸಿಕ್ಕಿತ 3 kg. ಆದ್ರೆ ಇವತ್ತು ನಮ್ಗೆ ಸಿಕ್ಕದ ಮೀನು ಯಾವ್ದಂದ್ರೆ ಇದು ಕಾಣಿ. ಇದಕ್ಕೆ ಏರಿ ಅಂತ ಹೇಳಿ ಹೇಳ್ತಾರೆ.
ನಲ್ಲ ಏರಿ.
1 kg ಇತ್ತು ಕೂಡ.
ರಕ್ತ ರಕ್ತ ಬಂದಿದೆ ನಾವು.
ಈಗ ನಮ್ಮ ಮನೋಜ್ ಅವರು ಇನ್ನೊಂದು ಬಲೆ ಬೀಸ್ತಿದ್ದಾರೆ. ಫಸ್ಟ್ ಬಲೆ ಬೀಸಿದ್ಕೆ ಒಂದು ಏರಿ ಮೀನು ಸಿಕ್ತು. ಈಗ ಮತ್ತೆ ಸೆಕೆಂಡ್ ಬಲೆ ಕಾಂಬ ಅಂತ ಸಿಕ್ಕಿದೆ ಹೇಳಿ.
ಬೇರೆ.
ಮತ್ತೆ ತೋರಿಸಿ ಗಾಯ್ಸ್, ರಕ್ತ ಬಂತ್ ಕಾಣಿ ಏರಿಯಾಗೆ.
ಸಮಯ ಇರ್ತೇವೆ ಈಗ.
ಈಗ ಎಂತರು ಒಂದ್ ಮೀನ್ ಸಿಕ್ಕತ್ತೆ ಕಾಣ್.
ಕಡಿಮೆ. ಇಲ್ಲ, ಈ ಮೂರು ಸಮಯ ಇರ್ತೇವೆ.
ಆಯ್ತಾ?
ಅಷ್ಟೇ.
ಟೈಮಿಂಗ್ ಒಳ್ಳೆತ್ತ.
ಬಾರಿ ಸರಿ ಬೀಳಿಲ್ಲ, ಅಲ್ಲೇ ನಿಂತ್ಕೆ ಬಿಸು ಕಾತಿಲ್ಲ, ಅಲ್ಲಿ ಜಾರುತ್ತಾ ಹಾ ಮಾತಾಡ ಹೇಳಿ. ಅಂತಿಲ್ಲ ಆಯ್ತು. ಈಗ ನಾವು ಮನೆಗೆ ಹಬ್ಬ ಮತ್ತೆ ಜಾಸ್ತಿ ಎಲ್ಲ ಬಾಲಿ ಬೀಸು ಬಾತ್ಲಿ. ಈಗ ಆಚೆ ಬೀಸು ಅಂದ್ರೆ ಅಲ್ಲಿ ಫುಲ್ ಇಳ್ತಾ ಬೀಳ್ತಾ, ಅಲ್ಲಿ ಬೀಸು ಕಾತಿಲ್ಲ. ಈಗ ನೀವು ಆ ಕುಯ್ಡಿ ಮೀನು ಕಂಡ್ರಿ, ಕುಯ್ಡಿ ಮೀನು ಅದು ನಿನ್ನೆ ಹೇಳುತ್ತಾ, ಮತ್ತೆ ಇವತ್ತು ಸಿಕ್ಕದ ಏರಿ ಮೀನು. ಅಂದ್ರೆ ನಮಗಂತೂ ನಿನ್ನೆಂತೂ ಸುಮಾರು ಖುಷಿ, ಎಂತಕ್ಕಂದ್ರೆ ಕುಯ್ಡಿ ಮೀನೆಲ್ಲ ಸಿಕ್ಕುದಿಲ್ಲ, ಅದು ಅಪರೂಪ. ಬೀಸ್ ಬಲಿಗೆಲ್ಲ ಸಿಕ್ತಂದ್ರೆ ಅದು ಅಪರೂಪ. ಈಗ ಏರಿ ಮೀನು ಸಿಕ್ಕಿತ್ತ, ಕುಯ್ಡಿ ಮತ್ತೆ ಏರಿ. ನಿಮ್ಗೆ ಆ ವಿಡಿಯೋ ಇಷ್ಟ ಆಗ್ತಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್.